ಹುಟ್ಟಿದ ಊರಿನ ಓದಿದ ಶಾಲೆ ಋಣ ತೀರಿಸಿದ ಅನಿವಾಸಿ ಭಾರತೀಯ. ನಾನು ಓದಿದ ಶಾಲೆಗೆ ಹಾಗೂ ತನ್ನ ಊರಿಗೆ ಏನಾದರೂ ಒಂದು ಕೊಡುಗೆ ನೀಡಬೇಕೆಂಬ ಮಹದಾಸೆಯಿಂದ ದೂರದ ಅಮೆರಿಕದಿಂದ ಬಂದು ಸರ್ಕಾರೇತರ ಸ್ವಯಂ ಸೇವಾ ಸಂಸ್ಥೆಯ ಸಹಯೋಗದಿಂದ ನಾಲ್ಕು ಕೊಠಡಿಗಳ ನಿರ್ಮಾಣಕ್ಕೆ ಇಂದು ಅಡಿಗಲ್ಲು ಹಾಕಿದ ಸುಂದರ ಕ್ಷಣಕ್ಕೆ ಸಾಕ್ಷಿಯಾಗಿದ್ದು ಶಿರಾ ತಾಲೂಕು ಬುಕ್ಕಾಪಟ್ಟಣದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ. ಸರ್ಕಾರ ಮಾಡದ್ದನ್ನ ಮಾಡಹೊರಟ ಸರ್ಕಾರೇತರ ಸ್ವಯಂ ಸೇವಾ ಸಂಸ್ಥೆಗೆ ಗ್ರಾಮಸ್ಥರ ತುಂಬು ಹೃದಯದ ಅಭಿನಂದನೆಗಳನ್ನ ಅರ್ಪಿಸಿದ ಸುಂದರ ಕ್ಷಣ. ಅಮೆರಿಕ ಮೂಲದ ಸ್ವಯಂ ಸೇವಾ ಸಂಸ್ಥೆ OSAT Education and Charitable Trust ಬುಕ್ಕಾಪಟ್ಟಣದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ನಾಲ್ಕು ನೂತನ ಕೊಠಡಿಗಳನ್ನು ಒದಗಿಸುವ ಕೆಲಸ ಮಾಡಿದೆ. ಸರ್ಕಾರಿ ಶಾಲೆಗಳೆಂದರೆ ಮೂಗು ಮುರಿಯುವ ಕಾಲದಲ್ಲಿ ಸರ್ಕಾರದ ಯಾವುದೇ ಅನುದಾನ ಪಡೆಯದೆ ಸರ್ಕಾರ ಸಂಸ್ಥೆಯೊಂದು ಹಾಗೂ ಬುಕ್ಕಾಪಟ್ಟಣದಲ್ಲಿ ಹುಟ್ಟಿ ಬೆಳೆದು ದೂರದ ಅಮೆರಿಕದಲ್ಲಿ ನೆಲೆಸಿರುವ, ಅಮೆರಿಕದ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಉದ್ಯೋಗಿಯಾಗಿರುವ ಬುಕ್ಕಾಪಟ್ಟಣದ ದಿವಂಗತ ಕೋದಂಡರಾಮ ಶೆಟ್ಟರ ದ್ವಿತೀಯ ಪುತ್ರ ನಿರಂಜನ್ ರವರು ಬುಕ್ಕಾಪಟ್ಟಣಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ತನ್ನ ಊರಿನ ಶಾಲೆಗೆ ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಕಂಡು ಸರ್ಕಾರೇತರ ಸಂಸ್ಥೆಯ ಮೂಲಕ ಹಾಗೂ ದಾನಿಗಳ ನೆರವಿನಿಂದ ಸುಮಾರು 67 ಲಕ್ಷ ಮೌಲ್ಯದ ನಾಲ್ಕು ಕೊಠಡಿಗಳನ್ನ ಹಾಗೂ ಶಾಲೆಗಳಿಗೆ ಬೇಕಾದ ಬೋರ್ಡ್, ಪೀಠೋಪಕರಣಗಳನ್ನ ಸೇರಿ ಸುಮಾರು 70 ಲಕ್ಷ ಮೌಲ್ಯದ ಕೊಡುಗೆಯನ್ನು ಒದಗಿಸುವ ಕೆಲಸವನ್ನ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಓಸಟ್ ಸಂಸ್ಥೆ ಎಂಡಿ ಹಾಗೂ ಇಸ್ರೋ ಸಂಸ್ಥೆಯ ವಿಜ್ಞಾನಿಯಾಗಿ ಕೆಲಸ ನಿರ್ವಹಿಸಿದ ಪ್ರಸಾದ್ ರವರು, ಕನ್ನಡ ಶಾಲೆ ಹಾಗೂ ಸರ್ಕಾರಿ ಶಾಲೆಗಳೆಂಬ ಕೀಳರಿಮೆ ಬಿಟ್ಟು ಚೆನ್ನಾಗಿ ಅಭ್ಯಾಸ ಮಾಡಿದಲ್ಲಿ ಭವಿಷ್ಯದಲ್ಲಿ ಉತ್ತಮ ಅವಕಾಶಗಳು ದೊರೆಯುತ್ತವೆ. ಇಂದು ದೇಶಕ್ಕೆ ಕೊಡುಗೆ ನೀಡಿದ ಎಲ್ಲ ಮಹನೀಯರು ಸಹ ಹುಟ್ಟಿ ಬಂದದ್ದು, ಬೆಳೆದು ಬಂದದ್ದು ಹಳ್ಳಿಗಳಲ್ಲಿ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ. ಆದ್ದರಿಂದ ಎಲ್ಲರೂ ಸಹ ಸಾಧನೆ ಮಾಡಲು ಯಾವುದೇ ತೊಡಕುಗಳನ್ನ, ಕಾರಣಗಳನ್ನು ನೀಡದೆ ಇರುವ ಸೀಮಿತ ಅವಕಾಶಗಳನ್ನ ಬಳಸಿಕೊಂಡು ಉತ್ತಮ ಸಾಧನೆಯನ್ನ ಮಾಡಬೇಕು. ಯಾವುದೇ ಮನುಷ್ಯ ತಾನು ಹುಟ್ಟಿದ ಊರಿಗೆ ಹಾಗೂ ಓದಿದ ಶಾಲೆಗೆ ಏನಾದರೂ ಒಂದು ಕೊಡುಗೆ ನೀಡಬೇಕೆಂಬ ಆಶಯವನ್ನ ಹೊಂದಿರಬೇಕು. ಹಾಗಾಗಿ ಎಲ್ಲರೂ ಸಾಧನೆಯನ್ನ ಮಾಡಲು ಮುಂದಾಗಬೇಕು. ಸಮಾಜ ನನಗೇನು ಮಾಡಿದೆ ಎಂಬುದಕ್ಕಿಂತ ತಾನು ಸಮಾಜಕ್ಕೆ ಏನು ಮಾಡಿದ್ದೇನೆ ಎಂಬುದರ ಬಗ್ಗೆ ಯೋಚಿಸಬೇಕು. ವಿದೇಶಾಲಿಯಲ್ಲಿ ವ್ಯಾಸಂಗ ಮಾಡಿ ಅಮೆರಿಕದಲ್ಲಿ ಉದ್ಯೋಗದಲ್ಲಿರುವ ನಿರಂಜನ್ ರವರು ತನ್ನೂರಿನ ತನ್ನ ಶಾಲೆಗೆ ಏನಾದರೂ ಒಂದು ಕೊಡುಗೆ ನೀಡಬೇಕೆಂಬ ಮಹದಾಸೆ ಅಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕೆಲಸವನ್ನ ಮಾಡುತ್ತಿದ್ದಾರೆ. ಅವರಂತೆ ನೀವು ಸಹ ಸಾಧನೆ ಮಾಡಲು ಮುಂದಾಗಬೇಕು. ನಾವು ಕೇವಲ ಮೂಲಭೂತ ಸೌಕರ್ಯಗಳನ್ನ ಅಷ್ಟೇ ನೀಡುತ್ತೇವೆ. ಅವುಗಳನ್ನ ಸೂಕ್ತವಾಗಿ ಬಳಸಿಕೊಂಡು ಶಿಕ್ಷಕರು ಮಕ್ಕಳಲ್ಲಿ ಮಾನವೀಯ ಮೌಲ್ಯ, ಕೌಶಲ್ಯ ಭರಿತ ಶಿಕ್ಷಣವನ್ನ ಕಲಿಸಿ ಅವರನ್ನ ಸಮಾಜಕ್ಕೆ ಆಸ್ತಿಯನ್ನಾಗಿಸಿ ಮಾಡುವ ಕೆಲಸವನ್ನ ಮಾಡಬೇಕಿದೆ. ವಿದ್ಯಾರ್ಥಿಗಳು ಸಹ ಅವಕಾಶಗಳನ್ನ ಕೈಚೆಲ್ಲದೆ ಸಾಧನೆಗೆ ಮುಂದಾಗಬೇಕು ಎಂದು ತಿಳಿಸಿದರು.
OSAAT One School at a Time ಎಂಬ ಸಂಸ್ಥೆಯು ಭಾರತದಲ್ಲಿ ಕರ್ನಾಟಕ ರಾಜ್ಯ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳಲ್ಲಿ ಇಲ್ಲಿಯವರೆಗೆ 120 ಶಾಲೆಗಳಲ್ಲಿ ಸುಸಜ್ಜಿತವಾದ ಕೊಠಡಿಗಳನ್ನು ನಿರ್ಮಿಸಿ ಅವುಗಳಿಗೆ ಡೆಸ್ಕ್ಗಳು, ಬೋರ್ಡ್ಗಳು ಸೇರಿದಂತೆ ಹಲವು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕೆಲಸ ಮಾಡುತ್ತಿದೆ. ತುಮಕೂರು ಜಿಲ್ಲೆಯ ತೋವಿನಕೆರೆ, ದಸುಡಿ, ಬಡವನಹಳ್ಳಿಗಳಲ್ಲಿ ಈಗಾಗಲೇ ಕಟ್ಟಡಗಳು ನಿರ್ಮಾಣ ಮಾಡಿ ಬಳಕೆಗೆ ನೀಡಿದ್ದು, ಈ ನಿಟ್ಟಿನಲ್ಲಿ ಬುಕ್ಕಾಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯನ್ನ 121ನೇ ಶಾಲೆಯನ್ನಾಗಿ ಆಯ್ಕೆ ಮಾಡಿಕೊಂಡು ನಾಲ್ಕು ಸುಸಜ್ಜಿತವಾದ ಕೊಠಡಿಗಳು ಹಾಗೂ ಪೀಠೋಪಕರಣಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಸೋಮವಾರ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ನಿರಂಜನ್ ಅವರ ಸಹೋದರ, ಬೆಂಗಳೂರಿನ ಇನ್ಫೋಸಿಸ್ನಲ್ಲಿ ಉದ್ಯೋಗಿಯಾಗಿರುವ ಮಹೇಶ್ ಹಾಗೂ ಅವರ ಧರ್ಮಪತ್ನಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಆರ್ ಮಂಜುನಾಥ್, ಬಿಆರ್ಎಂ ಸತ್ಯನಾರಾಯಣ, ಬುಕ್ಕಾಪಟ್ಟಣ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಜೈನುಲ್ ದಬ್ದಿನ್ ಕಾಚಿ, ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುಜಾಹಿದ್, ಸದಸ್ಯರಾದ ಕಾಂತರಾಜು, ಬಿಎಂ ದಿವಾಕರ್, ಗಂಗರಾಜು, ಎಸ್ಡಿಎಂಸಿ ಅಧ್ಯಕ್ಷ ಕಿಶನ್, ಸದಸ್ಯರಾದ ತಿಪ್ಪೇಶ್, ಚಿತ್ತಯ್ಯ, ನವೀನ್ ಕುಮಾರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ಕಾಂತರಾಜು, ಪ್ರೌಢಶಾಲೆ ಸಹ ಶಿಕ್ಷಕರು, ಗ್ರಾಮದ ಮುಖಂಡರಾದ ಮುದ್ದು ಗಣೇಶ್, ಶಿವಕುಮಾರ್, ಶೈಲೇಂದ್ರ ಬಾಬು ಸೇರಿದಂತೆ ಗ್ರಾಮಸ್ಥರು, ಪೋಷಕರು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತ. ಇದೇ ಊರಲ್ಲಿ ಬುಕ್ಕಾಪಟ್ಟಣದಲ್ಲಿ ಹುಟ್ಟಿ ಬೆಳೆದು ಓದಿದ್ದಿಲ್ಲೇ. ಇದೇ ಶಾಲೆಯಲ್ಲಿ ಓದಿದ್ದು. 1986ರಲ್ಲಿ SSLC complete ಮಾಡಿ ನಾನು ಮುಂದೆ ತುಮಕೂರು ಮತ್ತು ಬೆಂಗಳೂರಲ್ಲಿ ಬೇರೆ ವ್ಯಾಸಂಗ, ಉನ್ನತ ವ್ಯಾಸಂಗಕ್ಕೆ ಹೋಗಿದ್ದು. ಈಗ ನಮ್ಮ ಅಣ್ಣ ಒಬ್ಬ, ಅವನು ಇದೇ ಶಾಲೆಯಲ್ಲಿ ಓದಿದ್ದು. ಅವನು ಈಗ ಅಮೆರಿಕದಲ್ಲಿದ್ದಾನೆ. ಅವರು ಇಲ್ಲಿ ಹೋದ ವರ್ಷ ಬಂದಾಗ ಶಾಲೆಯಲ್ಲಿ ನೋಡಿ, ಮಕ್ಕಳಿಗೆ ಕೊಠಡಿಗಳಿಗೆ ಸಂಖ್ಯೆ ಕಡಿಮೆ ಇದೆ, ಸಂಖ್ಯೆ ಜಾಸ್ತಿ ಆಗಿದೆ, ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿಬಿಟ್ಟು SDMC ಅವರು, ಶಾಲೆ ಮುಖ್ಯೋಪಾಧ್ಯಾಯರು ಇವರೆಲ್ಲ ಏನಾದರೂ ಮಾಡಲಿಕ್ಕಾಗುತ್ತಾ ಅಂದಾಗ ಅವನು ಸ್ವಲ್ಪ ಅವನೇ ಒಂದು ಶಾಲೆ ಕೊಠಡಿ ಕಟ್ಟಿಸ್ತೀನಿ ಅಂತ ಹೇಳಿದ್ದ. ಅದಕ್ಕೆ ಅದಾದಮೇಲೆ ಅವನು ಅಮೆರಿಕಾದಲ್ಲಿ ಹೋದ್ಮೇಲೆ ಈ ಓಸ್ಯಾಟ್ ಅಂತ, One School at a Time ಅಂತ ಹೇಳ್ಬಿಟ್ಟು ಒಂದು NGO ಇದೆ. ಅವರ ಹೆಡ್ ಅಲ್ಲಿ ಅಮೆರಿಕಾದಲ್ಲೇ ಇದ್ದಾರೆ, USAನಲ್ಲಿ ಇದ್ದಾರೆ. ಅವರನ್ನು ಭೇಟಿಯಾಗಿ ಒಂದು ಕಾರ್ಯಕ್ರಮದಲ್ಲಿ ಈಗ ನಾಲ್ಕು ಕೊಠಡಿಗಳ ಅವಶ್ಯಕತೆ ಇದೆ, ಅದಕ್ಕೆ ತಾವು ಸಹಾಯ ಮಾಡಬೇಕು ಅಂತ. ಅವರು ಇದೇ ಶಿಕ್ಷಣ ಇದರಲ್ಲೇ ಅವರು ಕೆಲಸ ಮಾಡೋದು. ಆ ಸಂಘ ಸಂಸ್ಥೆ ಇದೆ, ಅವ್ರು ಇದರಲ್ಲೇ ಕೆಲಸ ಮಾಡೋದು. ಅವರು ಒಂದು ಸ್ಕೂಲನ್ನು ತೊಗೊಂಡು ಒಂದು ಕಟ್ಟಿ ಅದನ್ನು ಮತ್ತೆ ಕಟ್ಟಿ ಕೊಡ್ತಾರೆ. ಈ ಥರ ಬಿಲ್ಡಿಂಗ್ಗಳು ಅದೆಲ್ಲ ಬೇಕಿದ್ದರೆ. ಈಗ ಎಲ್ಲ ಸೇರಿ ಈಗ ಕೊನೆಗೆ ನಾಲ್ಕು ಕೊಠಡಿಗಳಿಗೆ ಈಗ ಹಣ ಇದಾಗಿದೆ, ಒದಗಿದ್ದಾರೆ. ಈಗ ಇವತ್ತು ಭೂಮಿ ಪೂಜೆ ಇತ್ತು ಇಲ್ಲಿ. ಇನ್ನು ಸದ್ಯದಲ್ಲೇ 4 ಕೊಠಡಿಗಳು ತಯಾರಾಗುತ್ತೆ. ಅದರಿಂದ ಮಕ್ಕಳಿಗೆ ಶಾಲೆ ಕೊಠಡಿ ಒಳಗಡೆ ಕೂತ್ಕೊಂಡು ವಿದ್ಯಾಭ್ಯಾಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಅದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ.
ಏನಪ್ಪ ಅಂದರೆ, ಓಸಾಟ್ ಅಂತ ಒಂದು NGO ಸಂಸ್ಥೆಯಿಂದ ಬುಕ್ಕಾಪಟ್ಟಣ ಸರ್ಕಾರಿ ಶಾಲೆಗೆ ಒಂದು 4 ಕೊಠಡಿನ ಒದಗಿಸಿರ್ತಾರೆ. ಇದರ ಹಿನ್ನೆಲೆ ಏನು ಅಂದರೆ, ಇದೇ ಶಾಲೆಯ ಹಳೆ ವಿದ್ಯಾರ್ಥಿಯಾದಂಥ ನಿರಂಜನ್ರವರು, ಅವರು ಈ ಶಾಲೆಯಲ್ಲಿ ಓದಿರೋದ್ರಿಂದ ನಮ್ಮ ಬುಕ್ಕಾಪಟ್ಟಣ ಗ್ರಾಮಕ್ಕೆ ನಾನು ಓದಿರೋ ಒಂದು ಶಾಲೆಗೆ ಏನಾದರೂ ಒಂದು ಕೊಡುಗೆಯಾಗಿ ಕೊಡಬೇಕು ಅಂತೇಳಿ ಮನಗಂಡು ಒಂದು ಸಂಸ್ಥೆನ ಸಂಪರ್ಕ ಮಾಡಿದ್ದಾರೆ. ಆ ಸಂಸ್ಥೆಯ ವತಿಯಿಂದ ಇವತ್ತು ಒಂದು 57 ಲಕ್ಷ ರೂಪಾಯಿ ವೆಚ್ಚದಲ್ಲಿ 4 ಶಾಲಾ ಕೊಠಡಿಗಳಿಗೆ ಒಂದು ಗುದ್ಲಿ ಪೂಜೆ ಮಾಡೋದ್ರ ಮುಖಾಂತರ ಅವ್ರ ಸಹೋದರರು ಇನ್ಫೋಸಿಸಲ್ಲಿ ಉದ್ಯೋಗ ಮಾಡ್ತಾಯಿದ್ದಾರೆ ಮಹೇಶ್ ಅವರು. ಅವರು ನಾವು ಕೂಡ ಇದೇ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳು. ಯಾಕೆಂದರೆ ನಾವು ಓದಿರೋ ಒಂದು ಶಾಲೆಗೆ ನಮ್ದೇನಾದರೂ ಒಂದು ಕಾಂಟ್ರಿಬ್ಯೂಷನ್ ಇರಬೇಕು ಅಂತೇಳಿ ಯಾವುದೇ ಒಂದು ಹಳೆ ವಿದ್ಯಾರ್ಥಿ ಒಂದು ಮನಸ್ಸಿಗೆ ತಗೊಂಡ್ರೆ ಯಾವುದೇ ಒಂದು ಸರ್ಕಾರಿ ಅನುದಾನ ಇಲ್ಲದೇ ಕೂಡ ಒಂದು ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ಬೋದು ಅಂತೇಳಿ ತೋರಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಸಹೋದರ ಆದಂಥ SDMC Krishnakumar ಅವರು ನಿರಂತರವಾಗಿ ಸುಮಾರು 1-1.25 ವರ್ಷದಿಂದ ಆ ಸಂಸ್ಥೆ ಜೊತೆ ಒಡನಾಟವನ್ನು ತಗೊಂಡು ಅದಕ್ಕೆ ಏನೇನು ಬೇಕೋ ಒಂದು ಡಾಕ್ಯುಮೆಂಟೇಷನ್ನ ನಮ್ಮ ಶಾಲೆ ವತಿಯಿಂದ ಮುಖ್ಯೋಪಾಧ್ಯಾಯರ ಜೊತೆ ಸೇರಿ ಕೊಟ್ಟು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ ಇವರೆಲ್ಲ ಕಾರಣಕರ್ತರಾಗಿದ್ದಾರೆ ಅಂತೇಳಿ ನಾನು ಬುಕ್ಕಾಪಟ್ಟಣದ ಒಬ್ಬರ ನಾಗರಿಕರ ಪರವಾಗಿ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಮಸ್ಕಾರ. ಈ ದಿವಸ ನನಗೇನು ಮಾತಾಡಬೇಕಪ್ಪ ಅಂದರೆ, ಮಾತಾಡೋದಕ್ಕೆ ನನಗೆ ಸ್ವರಗಳೇ ಬರ್ತಾ ಇಲ್ಲ. ನಮ್ಮ SDMC ಸದಸ್ಯರುಗಳ ಎಲ್ಲರ ಸಹಕಾರದಿಂದ, ಊರಿನ ಮುಖಂಡರ ಎಲ್ಲ ಸಹಕಾರದಿಂದ, ಎಲ್ಲರ ಮಾರ್ಗದರ್ಶನದಿಂದ ಈ ದಿವಸ ನಮ್ಮ ಸರ್ಕಾರಿ ಶಾಲೆ ಆವರಣದಲ್ಲಿ 4 ತರಗತಿ ಕೊಠಡಿಗಳ ಭೂಮಿ ಪೂಜೆನ ಏರ್ಪಡಿಸ್ತೀವಿ ಅಂದರೆ ಅದು ನಮಗೆ ತುಂಬ ಸಂತೋಷವಾದಂಥ ವಿಷಯ. ನಮಗಿಲ್ಲಿ ನಾವಿಲ್ಲಿ SDMC ಆದ ನಂತರ ನಮ್ಮ ಸದಸ್ಯರು ನಾವು ಎಲ್ಲ ಸುಮಾರು ಒಂದು 6 ತಿಂಗಳು ಇಲ್ಲಿನ ಅವಸ್ಥೆನ ನೋಡಿ ತುಂಬ ಕಷ್ಟಪಟ್ವಿ. ನಮ್ಮ ಚಿತ್ತಯ್ಯ ಆಗ್ಬೋದು, ನಮ್ಮ ತಿಪ್ಪೇಶ್ ಅವ್ರಾಗ್ಬೋದು, ಎಲ್ಲ SDMC ಸದಸ್ಯರು ಪ್ರತಿದಿನ ಶಾಲೆಗೆ ಅಂತ 1 ಗಂಟೆ ಮೀಸಲಾಗಿಟ್ಟು ಇಲ್ಲಿ ಸೇರಿ ನಾವೇನಾದರೂ ಮಾಡಿ ನಮ್ಮ ಶಾಲೆಗೆ ಒಂದು ಕೊಡುಗೆಯನ್ನು ಕೊಡಬೇಕು, ನಮ್ಮ ಶಾಲೆನ ಅಭಿವೃದ್ಧಿ ಮಾಡಬೇಕು, ನಮ್ಮೂರಿನ ರೈತ ಮಕ್ಕಳಿಗೆ ಎಲ್ರಿಗೂ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ತುಂಬ ಪ್ರಯತ್ನ ಪಟ್ವಿ. ಆಗ ನಮಗೆ ನಮ್ಮೂರಿನವರೇ ಆದಂಥ ಕೋದಂಡರಾಮ್ ಶೆಟ್ಟರ ಮಗ ಆದಂಥ ನಿರಂಜನ್ ಅಣ್ಣವ್ರನ್ನ ಸಂಪರ್ಕದಲ್ಲಿ ತಗೊಂಡ್ವಿ. ಅವ್ರನ್ನ ಫಸ್ಟ್ ನಮ್ಮ ಶಾಲೆಗೆ ಕರೆದ್ವಿ. ಶಾಲೆಗೆ ಕರೆದು ಏನಪ್ಪ ಅಂದ್ರೆ, ಇಲ್ಲಣ್ಣ ನೀವು ಒಂದ್ಸಲಿ ನಮ್ಮ ಶಾಲೆಗೆ ಭೇಟಿ ಕೊಡಿ ಅಂದಾಗ ಅವ್ರ ದಂಪತಿಗಳ ಸಮೇತ ನಮ್ಮ ಶಾಲೆಗೆ ಭೇಟಿ ಕೊಟ್ಟರು. ಭೇಟಿ ಕೊಟ್ಟಾಗ ನಮ್ಮ ಪರಿಸ್ಥಿತಿನೆಲ್ಲ ಅವ್ರ ಹತ್ರ ಹೇಳ್ಕೊಂಡ್ವಿ. ಅಣ್ಣ ನೋಡೋಣ, ಇಲ್ಲಿ ಮರದ ಕೆಳಗಡೆ ಪಾಠ ಮಾಡ್ತಾಯಿದ್ದೀವಿ, ತುಂಬ ತೊಂದರೆ ಆಗ್ತಾಯಿದೆ ಅಂತ. ಆಯ್ತಪ್ಪ, ನಾನು ಏನಾದರೂ ಮಾಡಿ ಒಂದೆರಡು ರೂಮನ್ನು ವ್ಯವಸ್ಥೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟರು. ಈಗ ಅರ್ಜೆಂಟಾಗಿ ಏನು ಬೇಕಪ್ಪ ನಿಮಗೆ ಅನ್ನೋದಕ್ಕೆ, ಈ ರೀತಿ ಕೆಳಗೆ ಕೂರಿಸ್ಬೇಡಿ, ನಿಮಗೆ ಡೆಸ್ಕಿನ ವ್ಯವಸ್ಥೆ ಮಾಡ್ತೀನಿ ನಾನು. ಫಸ್ಟು ನೀವು ಮಕ್ಕಳನ್ನ ಡೆಸ್ಕಲ್ಲಿ ಕೂರಿಸಿ ಒಳ್ಳೆ ಪಾಠನ ಶುರು ಮಾಡಿರಿ, ಮುಂದಿನ ದಿನಗಳು ಒಳ್ಳೆ ದಿನ ಬರುತ್ತೆ ಅಂತ ಹೇಳಿದ್ರು. ಆಗ ನಮ್ಮ ಅಣ್ಣವರು, ನಮ್ಮ ನವೀನಣ್ಣ ಆಗ್ಬೋದು, ನಮ್ಮ ಊರಿನ ಮುಖಂಡರಾದಂಥ ಮಂಜಣ್ಣವರು ತುಂಬ ಸಹಕಾರ ಕೊಟ್ಟರು, ತುಂಬ ಮಾರ್ಗದರ್ಶನ ಕೊಟ್ಟರು. ನಮ್ಮ ಚಿತ್ತಣ್ಣವರು, ತಿಪ್ಪೇಶ್ ಅವರು, ನಮ್ಮ ಸದಸ್ಯರು, ಅವರು ಎಲ್ಲರ ಸಹಕಾರದಿಂದ ಈ ದಿವಸ ಇಲ್ಲಿ ಭೂಮಿ ಪೂಜೆ ಆಗಿದೆ ಅಂತ ಹೇಳೋದಕ್ಕೆ ನಾವು ಸಂತೋಷದಿಂದ ಹೇಳ್ಕೊತೀವಿ. ಈ ಸಂದರ್ಭದಲ್ಲಿ ನಾವು ನಮ್ಮ ನಿರಂಜನ್ ಅಣ್ಣವರ ಇಡೀ ಕುಟುಂಬ ವರ್ಗದವ್ರಿಗೆ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಇನ್ನೂ ಹೆಚ್ಚಿನದಾಗಿ ಸರ್ಕಾರಿ ಶಾಲೆಗಳಿಗೆ ದೇಣಿಗೆನ ಕೊಡಲಿ, ನಮ್ಮ ಸರ್ಕಾರಿ ಶಾಲೆನ ಇನ್ನೂ ಸರ್ಕಾರಿ ಶಾಲೆಗಳು ಇನ್ನೂ ಎತ್ತರವಾಗಿ ಬೆಳೀಲಿ, ಇಲ್ಲಿ ಓದಿದಂಥ ಮಕ್ಕಳು ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಮುಂದಿನ ಜೀವನನ ಸುಗಮವಾಗಿ ನಡೆಸಲಿ ಅಂತ ಹೇಳ್ತಾ, ನಮಗೆ ಪ್ರತ್ಯಕ್ಷವಾಗಲಿ ಪರೋಕ್ಷವಾಗಲಿ ಎಲ್ಲರೂ ಸಹಕರಿಸಿದ ನಮ್ಮ ಎಲ್ಲ ಸದಸ್ಯರಿಗೆ ಮತ್ತು ನಿರಂಜನಣ್ಣ ಅವರ ಕುಟುಂಬದವ್ರಿಗೆ, ನಮ್ಮ ಕುಟುಂಬದವ್ರಿಗೆ ಎಲ್ರಿಗೂ, ನಮ್ಮ ಮುಖ್ಯ ಶಿಕ್ಷಕರಾದ ನಮ್ಮ ಸರ್ ಅವ್ರಿಗೆ ಎಲ್ರಿಗೂ ವಂದಿಸ್ತಾ ನಾನು ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಮಸ್ತೆ, ನಾ ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಬುಕ್ಕಾಪಟ್ಟಣ SDMC ಸದಸ್ಯರು ನಾನು. ನಮ್ಮ ಸದಸ್ಯರಲ್ಲಿ ನಮ್ಮ ಅಧ್ಯಕ್ಷರು ಕೃಷ್ಣಕುಮಾರ್ ಅವರು ಈಗ ಸರ್ಕಾರಿ ಸ್ಕೂಲಿನ ಅಧ್ಯಕ್ಷರು. ಮತ್ತು ಇಲ್ಲಿ ಏನಂದರೆ, ನಾವು ಕಮಿಟಿ ಆದಾಗ ಇಲ್ಲಿ ಬಿಲ್ಡಿಂಗಿನ ಕೊರತೆ ತುಂಬ ಭಾಳ ಇತ್ತು. ಮರದ ಕೆಳಗಡೆ ಗೋಡೆ, ಮಳೆ, ಬಿಸಿಲು ಎಲ್ಲ ಅನುಭವಿಸ್ಬೇಕಾಗಿತ್ತು ಮಕ್ಕಳು.
ಅಣ್ಣ ಬನ್ರಿ.
ಅದರಿಂದ ನಾವು ಒಂದಿನ ನಮ್ಮ SDMC ಸದಸ್ಯರು, ನಮ್ಮ ಚಿತ್ತಪ್ಪ, ಸಿದ್ದಪ್ಪ, ನಮ್ಮ ಅಧ್ಯಕ್ಷರನ್ನ ಕೃಷ್ಣಕುಮಾರ್ ಅಧ್ಯಕ್ಷರನ್ನ ಹಿಡ್ಕೊಂಡು, ಇಲ್ಲ ಸರ್, ಇದಕ್ಕೊಂದು ಪರಿಹಾರ ಮಾಡಲೇಬೇಕು, ನಿಮ್ಮ ಕಾಂಟ್ಯಾಕ್ಟ್ನಿಂದ ನಮಗೊಂದು ಬಿಲ್ಡಿಂಗನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಅವತ್ತು ನಾವು ಮಾತಾಡಿದ್ವಿ. ಡೈಲಿ ಅವ್ರ ಮನೆ ಹತ್ರ, ನಮ್ಮ ಅಧ್ಯಕ್ಷರ ಮನೆ ಹತ್ರನೇ ಕೂತ್ಕೊಂಡು ಡೈಲಿ ಮಾತಾಡ್ತಿದ್ವಿ. ಇಲ್ಲ, ಮಕ್ಕಳದ್ದು ಭಾಳ ಕೊರತೆ ಐತೆ, ಮಳೆ ಬಂದರೆ ಮತ್ತು ಬಿಸಿಲು ಬಂದರೆ ಭಾಳ ಕಷ್ಟ ಇದೆ ಅಂತ ಮಾತಾಡಿದಾಗ ನಮ್ಮ ಅಧ್ಯಕ್ಷರು ಅವ್ರು ನಮ್ಮ ಗೌರ್ಮೆಂಟ್ ಇದೇ ಗಜಾನನ ಸ್ಕೂಲಲ್ಲಿ ಓದಿರೋ ನಿರಂಜನ್ ಸರ್ನ ನಮ್ಮ ಕೃಷ್ಣಕುಮಾರ್ ಅಧ್ಯಕ್ಷರು ಭೇಟಿ ಮಾಡಿದ್ರು. ಅವ್ರನ್ನ ಭೇಟಿ ಮಾಡಿದಾಗ ಏನಾಯ್ತಂದರೆ, ಸರಿ ಆಯಿತು, ನನ್ನಿಂದ ಒಂದು ಬಿಲ್ಡಿಂಗ್ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟರು. ಆ ಬಿಲ್ಡಿಂಗ್ ಭರವಸೆ ಕೊಟ್ಟಾಗ ಏನಾಯ್ತಂದರೆ, ಅವರ ನಿರಂತರ ಸಂಪರ್ಕದಿಂದ, ನಮ್ಮ ಅಧ್ಯಕ್ಷರು ಕೃಷ್ಣಕುಮಾರ್ ಸಂಪರ್ಕದಿಂದ, ನಿರಂಜನ ಅವ್ರ ಸಂಪರ್ಕದಿಂದ ಓಸಾಟ್ ಅನ್ನೋ ಸಂಸ್ಥೆ ಇವತ್ತು ನಮ್ಮ ಬುಕ್ಕಾಪಟ್ಟಣಕ್ಕೆ ತರಲಾಗಿದೆ. ಅವರು ಬುಕ್ಕಾಪಟ್ಟಣ ಓಸಟ್ ಬುಕ್ಕಾಪಟ್ಟಣಕ್ಕೆ ಓಸಟ್ ಸಂಸ್ಥೆ ಬಂದು ಇವತ್ತು 4 ಬಿಲ್ಡಿಂಗಿನ ಸಹಾಯ ಆಗಿದೆ. ಸುಮಾರು ಒಂದು 67 ಲಕ್ಷ ನಮ್ಮ ಸರ್ಕಾರಿ ಸ್ಕೂಲ್ಗೆ ಯಾವ ಸರ್ಕಾರನೂ ಮಾಡಿಕೊಡಲ್ಲ ಅಂತ ಇವತ್ತು ಅಂಥ ಬಿಲ್ಡಿಂಗ್ಗಳನ್ನ ಮಾಡಿಕೊಡೋದಕ್ಕೆ ವ್ಯವಸ್ಥೆ ಆಗಿದೆ. ಎಲ್ಲರಿಗೂ ಆ ಸಂಸ್ಥೆಯ ಮತ್ತು ಇಲ್ಲಿಗೆ ಸಹ ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ನಮ್ಮ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಈ ಬುಕ್ಕಾಪಟ್ಟಣ ಸರ್ಕಾರಿ ಪ್ರೌಢಶಾಲೆ ರೂಮ್ಗಳು ತುಂಬ ಕೊರತೆ ಇತ್ತು. ಇವಾಗ ಈ ನಮ್ಮ NGO ಸಂಸ್ಥೆಯವರು 67 ಲಕ್ಷ ನಮಗೆ ಅನುದಾನ ಕೊಟ್ಟಿದ್ದಾರೆ ಹಾಗೂ 4 ರೂಮ್ನ ಕಟ್ಟಿಸ್ಕೊಡ್ತಾ ಇದ್ದಾರೆ. ಅವರಿಗೆ, ಅವ್ರ ಕುಟುಂಬಕ್ಕೆ ದೇವ್ರು ಒಳ್ಳೇದು ಮಾಡಲಿ. ಅವ್ರಿಗೆ ಇನ್ನೂ ಈ ಥರ ನಮ್ಮ ಬುಕ್ಕಾಪಟ್ಟಣಕ್ಕೆ ಸರ್ಕಾರಿ ಪ್ರಾಥಮಿಕ ಹಾಸ್ಪಿಟ್ಲಿದೆ, ಅಲ್ಲೂ ತುಂಬ ನಮಗೆ ಕೊರತೆ ಇದೆ. ಅಲ್ಲೂ ನಮಗೆ ಏನಾದರೂ ಸಹಾಯ ಮಾಡೋಕ್ಕೆ ಅವರಿಗೆ ದೇವ್ರ ಶಕ್ತಿ ಕೊಡಲಿ.
ನಮಸ್ಕಾರ, ನನ್ನ ಹೆಸರು ಕಾಂತರಾಜ್ ಅಂತೇಳಿ, SDMC ಅಧ್ಯಕ್ಷರು, GMHPC ಪಕ್ಕದ ಶಾಲೆ. ಇಲ್ಲಿ ನಮ್ಗೆ ಏನಪ್ಪ ಇವತ್ತು ಸಂತೋಷ ಆಗ್ತಾಯಿದೆ ಅಂದರೆ, ನಮ್ಮ ಶಾಲೆಯಲ್ಲಿ ಒಂದು ಅವರು ಸಹ ನಾವು ತಿಳಿದ ಮಟ್ಟಿಗೆ ಅವರು ಮರದ ಕೆಳಲ್ಲಿ ಓದಿರೋ ಅಂತಾರೆ ನಮ್ಮ ಊರಿನ ಗ್ರಾಮದವರು, ನಿರಂಜನ ಅಂತೇಳಿ. ಅವ್ರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಇವತ್ತು ಈಗಿನ ವಾತಾವರಣದಲ್ಲಿ ನನ್ಗೆ 10 ರೂಪಾಯಿ ಬೇಕು ಅಂದರೆ ಕೂಡ ಮನಸ್ಥಿತಿ ಯಾರಿಗೂ ಇಲ್ಲ. ಅಂಥ ಸನ್ನಿವೇಶ ಇದ್ರೂ ಇವತ್ತು ಒಂದು ಲಕ್ಷಗಟ್ಟಲೆ ಅವರು ಅದ್ರ ಬಗ್ಗೆ ಏನು ಕಿಂಚಿತ್ತು ಯೋಚನೆ ಮಾಡ್ದಲೆ ಒಂದು ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳು ಓದೋ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಎಷ್ಟು ಒಂದು ಸಪೋರ್ಟಿವ್ ಆಗಿ ಒಂದು ಓರ್ಸಾಟ್ ಒಂದು ಸಂಸ್ಥೆಯನ್ನು ಅವರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಉತ್ತಮವಾದ ಒಂದು ಕೆಲಸ ಮಾಡಿ ಅವರ ಒಂದು ಮಾರ್ಗದರ್ಶನದಲ್ಲಿ 4 ಬಿಲ್ಡಿಂಗ್ 4 ಕೊಠಡಿಗಳನ್ನು ಕೊಡ್ತಾ ಇದ್ದಾರೆ. ಹಾಗೂ ಅದರಲ್ಲಿ ನಾವು ಸಹ ಈ ಒಂದು ರಿಕ್ವೆಷನ್ ಕೊಟ್ಟಿದ್ದೀವಿ ಅವ್ರಿಗೆ. ಈ ಒಂದು ಸಂಸ್ಥೆ ಆಗಿರ್ಬೋದು, ನಿರಂಜನ ಆಗಿರ್ಬೋದು, ಪಕ್ಕದ ಶಾಲೆಯಲ್ಲಿ 350 ದಾಟಿದೆ ಮಕ್ಕಳ ಸಂಖ್ಯೆ. ಹಾಗಾಗಿ ನಮಗೂ ಇಲ್ಲಿ ಅವಶ್ಯಕತೆ ಇದೆ ಅಂತ ತಗೊಂಡು ಇದು ನಮ್ಮ ಊರಿಗೆ ಒಂದೇ ಅಲ್ಲ, ಇಡೀ ಅವರು ನಿಟ್ಟಿನಲ್ಲಿ ಈಗೇನು ಒಂದು ಉತ್ತಮವಾದ ಕೆಲಸ ಮಾಡ್ತಿದ್ದಾರೆ. ಸರ್ಕಾರಿ ಶಾಲೆ ಎಲ್ಲೇ ಆಗಿರಲಿ ಆದಷ್ಟು ಅವರು ಹೆಚ್ಚಿನದಾಗಿ ಕಾಳಜಿ ವಹಿಸಿ ಅವರಿಂದ ಏನದು ಹಂತ ಹಂತವಾಗಿ ಯಾವ ರೀತಿ ಸಹಕಾರ ನೀಡೋದಕ್ಕೆ ಅವಕಾಶ ಆಗುತ್ತೋ ಆ ರೀತಿ ನೀಡ್ಕೊಂಬರಲಿ. ಅದೇ ರೀತಿ ಈ ಒಂದು ಉಪಯೋಗನ ಮುಖ್ಯವಾಗಿ ಗ್ರಾಮಸ್ಥರು, ಪೋಷಕರು, ವಿದ್ಯಾರ್ಥಿಗಳು ಹೆಚ್ಚಿನದಾಗಿ ಈ ಒಂದು ಸವಲತ್ತನ್ನು ಉಪಯೋಗಿಸ್ಕೊಂಡು ಅದಕ್ಕೆ ಒಂದು ಉತ್ತಮವಾದ ಒಂದು ಫಲ ನೀಡಬೇಕು. ಅದಕ್ಕೆ ಪ್ರತ್ಯುತ್ತರವಾಗಿ ಆ ಕಾರಣ ಇಷ್ಟೇ, ಅವ್ರು ಮಾಡಿಕೊಟ್ಟಂಥದ್ದು ಸ್ವಚ್ಛತೆ ಅಂತ ಕಾಪಾಡ್ಕೋಬೇಕು. ಒಂದು ಶಾಲಾ ಆವರಣ ಆಗಿರ್ಬೋದು, ಕೊಠಡಿ ಆಗಿರ್ಬೋದು, ಪೋಷಕರಾಗಲಿ ಗ್ರಾಮಸ್ಥರಾಗಲಿ ಪ್ರತಿಯೊಬ್ಬರೂ ಶಿಕ್ಷಕರದು ಹೆಚ್ಚಿನ ಶ್ರಮ ಇರುತ್ತೆ. ಆದರೆ ಶಿಕ್ಷಕರು ಅವರು ಕಾಲಾವಧಿ ಮುಗಿದು ಹೋದ ನಂತರ ಅದು ಗ್ರಾಮಸ್ಥರ ಜವಾಬ್ದಾರಿ ಆಗಿರುತ್ತೆ ಹೆಚ್ಚಿನದಾಗಿ ಹೇಳ್ಬೇಕಂದ್ರೆ. ಆಮೇಲೆ ಈಗೇನು ಅಂದ್ರೆ ಹಾಳು ಮಾಡೋದು ಶಾಲೆ ಮುಚ್ಚಿದ ಸಂದರ್ಭದಲ್ಲೇ ಅದು ಹಾಳಾಗೋದು ಶಾಲೆಯಲ್ಲಿ. ಅದಕ್ಕೆ ಅದೇ ಕಾರಣ ನಾನು ಇವತ್ತು ಈ ಒಂದು ಸಂದರ್ಭದಲ್ಲಿ ನಾನು ಗ್ರಾಮಸ್ಥರಲ್ಲಿ, ಸಾರ್ವಜನಿಕರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಸರ್ಕಾರಿ ಶಾಲೆ ಆವರಣದಲ್ಲಿ ಈ ಒಂದು ರೀತಿಯಲ್ಲಿ ಉತ್ತಮವಾಗಿ ಒಂದು ಕೊಠಡಿಯನ್ನು ನಿರ್ಮಾಣ ಮಾಡ್ತಾ ಇರೋ ದೃಷ್ಟಿಯಿಂದ ಹಾಳು ಮಾಡಬಾರ್ದು. ಹೆಚ್ಚಿನದಾಗಿ ಇದು ನಮ್ಮ ಮನೆ, ನಮ್ಮ ಶಾಲೆ ಅನ್ನೋ ಮನೋಭಾವ ಇಟ್ಕೊಂಡು ಸ್ವಚ್ಛತೆಯಾಗಿ ಕಾಪಾಡಬೇಕು ಶಾಲಾ ಆವರಣ ಬಿಲ್ಡಿಂಗನ್ನು ಅಂತ ಹೇಳ್ತಾ ನಾನಾದರೂ ಭಾವಿಸ್ತಾ, ಈ ಒಂದು ನಮಗೆ ಸವಲತ್ತು ನೀಡ್ತಿದ್ದ ಒಂದು ಸಂಸ್ಥೆ ಆಗಿರ್ಬೋದು ಹಾಗೂ ನಿರಂಜನ್ ಅವರು, ಇವರು ಇಡೀ ಕುಟುಂಬಕ್ಕೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಸಕಲ ಸಂಪತ್ತು ಕೊಟ್ಟು ಇನ್ನೂ ಹೆಚ್ಚಿನದಾಗಿ ಸರ್ಕಾರಿ ಶಾಲೆಗೆ ಒತ್ತು ಕೊಡಲಿ ಅಂತ ಹೇಳ್ತಾ ಭಾವಿಸ್ತಾ ನಾನು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.